ಹೊಸದುರ್ಗದ ಕುಂಚಿಟಿಗ ಮಹಾಸಂಸ್ಥಾನದ ಪರಮ ಪೂಜ್ಯ ಶ್ರೀಗಳಾದಂಥ ಶ್ರೀ ಶಾಂತವೀರ ಮಹಾಸ್ವಾಮಿಗಳ ಪಾದಗಳನ್ನು ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಇವತ್ತು ಇನ್ನೋರ್ವ ಶ್ರೀಗಳು ಚಿತ್ರದುರ್ಗದ ಭೋವಿ ಮಠದ ಶ್ರೀ ಇಮ್ಮಡಿ ಸಿದ್ದರಾಮೇಶ್ವರ ಮಹಾಸ್ವಾಮಿಗಳ ಪಾದಗಳನ್ನು ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಮಾದಾರಚನೆಯ ಶ್ರೀಗಳ ಪಾದಗಳನ್ನು ಭಕ್ತಿಪೂರ್ವಕವಾದಂಥ ನಮನಗಳನ್ನು ಸಲ್ಲಿಸಿ, ಅದೇ ರೀತಿಯ
ಭೋವಿ ಪೀಠದ ಸ್ವಾಮೀಜಿಯವರು,
ಧಾರವಾಡದ ಮುರುಘಾಮಠದ ಪರಮ ಪೂಜ್ಯ ಶ್ರೀಗಳ ಪಾದಗಳನ್ನು ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮದ
ಶ್ರೀ ಬಸವ ಸ್ವಾಮೀಜಿಯವರು,
ಶಿವಬಸವ ಮಹಾಸ್ವಾಮಿಗಳ ಪಾದಗಳನ್ನು
ಜನಪ್ರತಿನಿಧಿಗಳು.
ನನ್ನ ನಮನಗಳನ್ನು ಸಲ್ಲಿಸಿ, ಎಲ್ಲ ಪೂಜ್ಯಗಳ ಶ್ರೀಗಳ ಪಾದಗಳನ್ನು ಭಕ್ತಿಪೂರ್ವಕ ನಮನ ಸಲ್ಲಿಸಿ, ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿಕೊಂಡಿರುವಂತಹ ವಿಜಯನಗರದ ಶಾಸಕರು, ಮಾಜಿ ಸಚಿವರು, ಹಿರಿಯರು, ಆತ್ಮೀಯರಾದಂತಹ ಶ್ರೀ ಎನ್ ಕೃಷ್ಣಪ್ಪನವರೇ, ಕರ್ನಾಟಕ ಸರ್ಕಾರದ ಕಾರ್ಮಿಕ ಸಚಿವರು, ಜನಪ್ರಿಯ ನಾಯಕರು, ಆತ್ಮೀಯರಾದಂತಹ ಶ್ರೀ ಸಂತೋಷ್ ಲಾಡ್ ಅವರೇ, ಹರಪನಹಳ್ಳಿಯ ಶಾಸಕರಾದಂತಹ ಸಹೋದರಿ ಶ್ರೀಮತಿ ಲಲಿತಾ ಶ್ರೀಮತಿ ಲತಾ ಮಲ್ಲಿಕಾರ್ಜುನ್ ಅವರೇ, ಮಾಜಿ ಶಾಸಕರಾದಂತಹ ಶ್ರೀ ಇ ಕೃಷ್ಣಪ್ಪನವರೇ, ಮಾಜಿ ಉಪಮುಖರಾದಂತಹ ಶ್ರೀ ಆತ್ಮೀಯರಾದಂತಹ ಶ್ರೀ ಪುಟ್ಟರಾಜು ಅವರೇ, ಶ್ರೀ ಎನ್ ಎಂ ನಾಗರಾಜ್ ಅವರೇ, ಶ್ರೀ ಡಿ ಜಿ ಅರುಣ್ ಕುಮಾರ್ ಅವರೇ, ವೇದಿಕೆ ಮೇಲೆ ಎಲ್ಲ ಗಣ್ಯರೇ, ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತಹ ಎಲ್ಲ ಹಿರಿಯರು, ತಾಯಂದಿರೇ, ಸಹೋದರ ಸಹೋದರರೇ, ಮಾಧ್ಯಮ ಸ್ನೇಹಿತರು, ಅಥಣಿಯ ಮುರುಗೇಂದ್ರ ಶಿವಯೋಗಿಗಳು ಶಿವಯೋಗಿಗಳ ತಳೆನೇ ಒಂದು ಸಮಸ್ಯೆ ಆಗಿದ್ದಂಥ ಬಹಳಷ್ಟು ನಮ್ಮ ಪೂಜ್ಯರಿಗೆ ನಾವು ಶಿವಯೋಗಿಗಳಂತೇವೆ. ಆದ್ರೆ ಅಥಣಿ ಮುರುಗೇಂದ್ರ ಸ್ವಾಮಿಗಳಿಗೆ ಬಹುಶಃ ಮುರುಗೇಂದ್ರ ಶಿವಗಳ ಶಿವಯೋಗಿಗಳ ಹತ್ರನೇ ಒಂದು ಸಹ ಪರಿಚಯ ಇರ್ತದೆ ಹೊರತು ಶಿವಯೋಗಿಗಳ ಹತ್ರನೇ ಒಂದು ಸಹ ಅಥಣಿ ಮುರುಗೇಂದ್ರ ಸ್ವಾಮಿಗಳು ಅಂತ ಮಾಡ್ತಾರೆ. ಇವತ್ತು ಕರ್ನಾಟಕದ ಇತಿಹಾಸದಲ್ಲಿ, ಬಸವನಾಡಿನ ಇತಿಹಾಸದಲ್ಲಿ ಅಥಣಿ ಮುರುಗೇಂದ್ರ ಸ್ವಾಮಿಗಳು ಅಪಟ ವಿಶ್ವಗುರು ಬಸವಣ್ಣನವರ ತತ್ವ ಸಿದ್ಧಾಂತಗಳ ನಂಬಿಕೆ ಇಟ್ಟುಕೊಂಡು ಚಾಚು ತಪ್ಪದೆ ಪಾಲಿಸಿದವರು ಯಾರಾದ್ರೂ ಇದ್ದರೆ ಅಥಣಿ ಮುರುಗೇಂದ್ರ ಶಿವಯೋಗಿಗಳು ಅಂತ ನಾವು ಹೇಳ್ತೇವೆ. ಯಾಕಂದ್ರೆ ನಾವು ಸಮಾನತೆ ಬಗ್ಗೆ ಮಾತನಾಡ್ತೀವಿ, ಅಸ್ಪೃಶ್ಯತೆ ಬಗ್ಗೆ ಮಾತನಾಡ್ತೀವಿ, ಬಹಳಷ್ಟು ವಿಚಾರಗಳನ್ನ ಬಸವ ತತ್ವದಲ್ಲಿ ಸಾಮಾಜಿಕ ನ್ಯಾಯಗಳನ್ನು ಮಾತನಾಡ್ತೀವಿ. ಆದ್ರೆ ಆಚರಣೆ ತರುವಾಗ ಎಲ್ಲೋ ಒಂದು ಕಡೆ ಇವತ್ತು ಹಿಂಜರಿಯುವಂತಹ ಪರಿಸ್ಥಿತಿ ಇವತ್ತು ದಿವಸ ಬಹಳಷ್ಟು ನಾವು ಇವತ್ತು ದಿವಸ ಕಂಡಿದ್ದೀವಿ. ಆದ್ರೆ ಅಥಣಿ ಮುರುಗೇಂದ್ರ ಶಿವಯೋಗಿಗಳು ಅಂದು ಹಳ್ಳಿಕರ ಮಂಜಪ್ಪನವರಿಗೆ ಓರ್ವ ದಲಿತರಿಗೆ ದೀಕ್ಷೆ ಕೊಡೋ, ಲಿಂಗ ದೀಕ್ಷೆ ಕೊಡುವ ಮೂಲಕ ಇವತ್ತು ಬಸವ ತತ್ವದ ಸಿದ್ಧಾಂತವನ್ನ ಇವತ್ತು ಎತ್ತಿ ಹಿಡಿದವರು ಅಂತಂದ್ರೆ ಇವತ್ತು ಅಥಣಿ ಮುರುಗೇಂದ್ರ ಶಿವಯೋಗಿಗಳು ಕೃತಿಯಲ್ಲಿ ಇವತ್ತು ದಿವಸ ಮಾಡಿ ತೋರಿಸಿದಂತ ಇವತ್ತು ಕರ್ನಾಟಕದ ಗಾಂಧಿಯಾಗಿ ಹರ್ಡೇಕರ್ ಮಂಜಪ್ಪನವರು ಇವತ್ತು ಅವರು ಧಾರವಾಡದ ಮುತ್ತುಜಪ್ಪಗಳು ಬಸವ ಜಯಂತಿ ಆಚರಣೆ ಇವತ್ತು ಸಮಾಧಿಯಾದಂಥವ್ರು. ಬಾಲಗಂಗಾಧರ ತಿಲಕ್ನವ್ರ ಬಗ್ಗೆನೂ ಕೂಡ ಅವ್ರಿಗೆ ಸ್ವತಂತ್ರ ಪೂರ್ವದಲ್ಲಿ ಅವರ ಒಂದು ಆಶೀರ್ವಾದವನ್ನ ಪಡೆದುಕೊಂಡು ಅವರ ಮಾರ್ಗದರ್ಶನವನ್ನ ಮುರುಗೇಂದ್ರ ಶಿವಯೋಗಿಗಳ ಮಾರ್ಗದರ್ಶನ ಪಡ್ಕೊಂಡಂತವ್ರು. ಇದೀಗ ಮೋದಿ ಮಠದ ಶ್ರೀಗಳು ಹೇಳಿದ್ರು ಮಾತನಾಡುವಾಗ, ಬಾಲಗಂಗಾಧರ ತಿಲಕ್ ನಮ್ಮ ತಿಲಕ್ ಅವರನ್ನು ಕೇಳ್ತಾರೆ ಯಾವಾಗ ನಮಗೆ ಸ್ವಾತಂತ್ರ್ಯ ಸಿಗ್ತದೆ ಅನ್ನುವ ವಿಚಾರವನ್ನ ಅವ್ರಿಗೆ ಕೇಳಿದಾಗ ಸ್ವಾತಂತ್ರ್ಯ ಸಿಕ್ಕೇ ಸಿಗ್ತದರ ಫಲವನ್ನು ಇವತ್ತು ದಿವಸ ನಾವೆಲ್ಲರೂ ಕೂಡ ಅನುಭವಿಸ್ತಾ ಇದ್ದೀವಿ ಮಾತ್ರ ಕೂಡ ಹೇಳಿದಂತಾರೆ. ನನಗೂ ಕೂಡ ಸ್ವಲ್ಪ ನನ್ನ ಕುಟುಂಬ ಮತ್ತು ಅಥಣಿ ಮುರುಗೇಂದ್ರರ ಶಿವಯೋಗಿಗಳ ಒಂದು ಬಹಳ ಸಂಬಂಧ.